ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇಲ್ಲೊಂದು ಫ್ಯಾನಲ್ ಬೋಲ್ಡ್ ಟೆಸ್ಟಿಂಗ್ ಹೋಗಿದೆ. ಫ್ಯಾನಲ್ ಬೋಲ್ಡು ಮತ್ತು ವೋಲ್ಟೇಜು ಎಲ್ಲ ಕರೆಕ್ಟಾಗಿತ್ತು, ಆದರೆ ಕೇಬಲ್ ಕಂಟಿನ್ಯೂಟಿ ಬರ್ತಾ ಇರಲಿಲ್ಲ. ಜೀಪ್ ಎತ್ಕೊಂಡು ಬಂದು ಮೋಟ್ರ್ ಲಿಫ್ಟ್ ಮಾಡ್ದೋ ನೋಡ್ಬೋದು ಅರ್ಧ ಲಂತಲ್ಲೇ ಯಾವ ರೀತಿ ಯೆಲ್ಲೋ ಕಲರು ಬಸ್ಟ್ ಆಗಿದೆ ಅಂದ್ಬಿಟ್ಟು. ಯಾಕಪ್ಪ ಈ ರೀತಿ ಬಸ್ಟ್ ಆಗುತ್ತೆ ಅಂತ ಕೇಳ್ಬೋದು ನೀವು. ಬೇಸಿಗೆಗಾಲದಲ್ಲಿ ಕೇಬಲ್ ಹೀಟಾಗಿ ಬಸ್ಟ್ ಆಗೋ ಚಾನ್ಸ್ ಇರುತ್ತೆ, ಮತ್ತು ಕೇಬಲ್ ವೀಕಾಗಿ ಬಸ್ಟ್ ಆಗೋ ಚಾನ್ಸು ಇರುತ್ತೆ. ಈ ಕೇಬಲ್ಲು ವೀಕಾಗಿ ಬಸ್ಟ್ ಆಗೋಗಿರೋದು. ಫ್ರೆಂಡ್ಸ್, ನೀವು ಕೇಳ್ಬೋದು ಕೇಬಲ್ಲು ಯಾವ ರೀತಿ ವೀಕ್ ಆಗುತ್ತೆ ಅಂತ. ಉದಾಹರಣೆಗೆ 7.5 HP motor ತೊಗೊಳ್ಳೋಣ. ಯಾವ ಗೇಜ್ ಕೇಬಲ್ ಹಾಕಿದ್ರೆ ಸರಿ? 2.5 ಹಾಕಿದ್ರೆ ಸರಿನಾ, 4 ಸ್ಕ್ವೇರ್ ಹಾಕಿದ್ರೆ ಸರಿನಾ? ಅದು ಡಬಲ್ ಕೇಬಲ್ಗೆ ಯಾವುದು, ಸಿಂಗಲ್ ಕೇಬಲ್ಗೆ ಯಾವುದು, ಅವೆಲ್ಲ ಯೋಚನೆ ಮಾಡಿ ತಗೋಬೇಕು. 7.5 HP single cable ಆದರೆ 4 ಸ್ಕ್ವೇರ್ ಹಾಕಲೇಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ 15ರಿಂದ 20 ಆಮ್ಸ್ ತಗೊಳ್ಳುತ್ತೆ. 20 ಆಮ್ಸ್ ತಗೊಳ್ಳುವಾಗ ಕೇಬಲ್ ಹೀಟ್ ಆಗೋ ಚಾನ್ಸ್ ತುಂಬ ಇರುತ್ತೆ. 2.5 ಹಾಕಿದ್ರೆ ಏನಾಗುತ್ತಪ್ಪ ಅಂದರೆ ಬೇಗ ವೀಕ್ ಆಗುತ್ತೆ. 4 ಸ್ಕ್ವೇರ್ ಹಾಕಿದ್ರೆ ಬಾಳಿಕೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ 2.5ಇಂದ 4 ಸ್ಕ್ವೇರೇ ಬೆಟರ್ ಅಂತ. ನೀವು 7.5 HP double cable ಬಿಟ್ಟರೆ ಪರವಾಗಿಲ್ಲ, 2.5 ಹಾಕೊಳ್ಳಿ, ನಡೆಯುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.
हाँ?